ಯಾರು ತೊಂದರೆ ಮಾಡಿಲ್ಲ. ಎರಡನೇ ಹಂತದಲ್ಲಿ ಸರ್ಕಾರಕ್ಕೆ ರಕ್ತದಾನ ಮಾಡಿ ನಾವು ಎಷ್ಟು ಕುಡಿತಾರ ಕುಡ್ಕೊಳ್ಳಿ, ನಮ್ಮ ರಕ್ತ ನಮ್ಗೆ ಹಕ್ಕು ಕೊಡಿ ಅಂತ ಕೇಳಿದ್ದೀವಿ. ಈಗ ಇಲ್ಲೇನ್ ಮಾಡ್ಬೇಕು ಅದನ್ನು ಮಾಡ್ತಾ ಇದ್ದೀವಿ. ಸಾರ್ವಜನಿಕರಿಗೆ ಒಂದು ಸಣ್ಣ ಪಿನ್ನಿನ ತೊಂದರೆ ಆದ್ರೂ ಕೂಡ ನಾವೆಲ್ಲರೂ ಹೊಣೆ ಆಗ್ಬೋದಲ್ಲ. ಇದರಾಚೆಗೆ ನಮ್ಮ ಕಾರ್ಯಕ್ರಮದ ಸ್ವರೂಪ ಹೇಗಿರ್ಬೇಕು ಅಂತ ತಾವು ದಯವಿಟ್ಟು ಡಿಸೈಡ್ ಮಾಡ್ಬೇಡಿ. ಇಷ್ಟೇ ನನ್ನ ಮಾತು. ನನ್ನಿಂದ ಸಣ್ಣ ತೊಂದರೆ, ಒಂದು ಪಿನ್ ಮೊನೆಯಷ್ಟು ಸಾರ್ವಜನಿಕ ತೊಂದರೆ ಆಯ್ತು ಅಂದ್ರೆ ಇಮಿಡಿಯೇಟ್ ನಿಮ್ ಕರ್ತವ್ಯ ನೀವು ಮಾಡಿ ಅಷ್ಟೇ.
ಆಯ್ತು, ನೀವು ಮಾಡಿದ್ರಲ್ವಾ ಹಂತ ಹಂತವಾಗಿ ಅಂತ ಹೇಳಿದ್ರ.
ಹಾ,
ನಮ್ಮ ಹಿರಿಯೂರಿಂದ ಮುಂಗಡವಾಗಿ ಪರ್ಕೆ ಹಿಡ್ಕೊಂಡು ಅದು ಮತ್ತೊಂದು ಹೋಗ್ತದೆ, ಎಲ್ಲಿದೆ ಕೊಡಿ, ನಮ್ಮ SP ಗೆಲ್ ಕೊಟ್ಟಿದ್ರೆ SP permission ಕೊಟ್ಟಿದ್ರೆ ಕೊಡಿ. ನೀವು ಸುಮ್ಮನೆ ನೀವು ಮಾತಾಡೋದಲ್ಲ, ಡಿಸೈಡ್ ಕಾನೂನು ಇರ್ತದೆ.
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಸರ್, ಸರ್ ಒಂದ್ ನಿಮಿಷ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ
ಅರ್ಥ ಆಯ್ತಾ? ಹೇಳ್ತಲ್ಲ, ನೀವು ಮಾಡಿ, ನಾವು ಸಪೋರ್ಟ್ ಮಾಡ್ತೀವಿ.
ಸರ್. ಇಲ್ಲಿ ಹಾ,
ನಿಧಾನ ಮಾತಾಡಿ, ನಿಧಾನಕ್ಕೆ ಮಾತಾಡಿ,
ಕಾನೂನು
ಅಲ್ಲಲ್ಲ, ನೀವು
ನಿಧಾನ ಕೇಳಿ. ಏ ಅಲ್ಲ
ಅಲ್ಲ, ಅಲ್ಲಿಂದನೂ ಶಾಂತಿಯುತವಾಗಿ ಬಂದಿದ್ದೀರಾ,
ನಾನ್ ಮಾತಾಡ್ತಿಲ್ಲ, ನಾನ್
ಇಲ್ಲ
ಅಲ್ಲಿಂದನೂ ಶಾಂತಿಯುತವಾಗಿ ಬಂದಿದ್ದೀರಾ, ಅಲ್ಲಿಂದ ಬರ್ತಾ ಬರ್ಬೇಕು.
ಮಾತಾಡ್ತಿಲ್ಲ, ಯಾರು ಮಾತಾಡಬೇಡಿ. ಒಂದ್ ನಿಮಿಷ, ನಾನ್ ಮಾತಾಡ್ತೀನಿ,
ಒಂದ್ ಸೆಕೆಂಡ್ ಸಾಹೇಬ್ರು ಏನ್
ನಿಮ್ ಬದಲಾವಣೆ
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ, ಅವ್ರಿಗೆ ಮಾತಾಡ್ತೀನಿ, ಅವ್ರಿಗೆ ಮಾತಾಡ್ತೀನಿ ರೀ.
ಹೇಳ್ತಾರೆ ಅಂತಂದ್ರೆ, ನಮಗೆ ನೀವು ಅಲ್ಲಲ್ಲ, ಸಾಹೇಬ್ರು ಏನ್ ಹೇಳ್ತಾರೆ, ಒಂದ್ ನಿಮಿಷ ಭಾಸ್ಕರ್, ನಮಗ್ ಕೇಳಿ
ಒಂದ್ ನಿಮಿಷ ಒಂದ್ ನಿಮಿಷ, ಅವ್ರಿಗೆ ಮಾತಾಡ್ತೀನಿ ರೀ, ಅವ್ರಿಗೆ ಮಾತಾಡ್ತೀನಿ, ಅವ್ರಿಗೆ ಮಾತಾಡ್ತೀನಿ ಸಾಹೇಬ್ರೆ.
ಇಲ್ಲ, ಈಗ ನಾವೆಲ್ಲ ಈಗ ನಿಧಾನವಾಗಿ ನಿಧಾನವಾಗಿ ಮಾತಾಡಿ.
ಒಂದ್ ನಿಮಿಷ ಒಂದ್ ನಿಮಿಷ ಸಾಹೇಬ್ರೆ, ತಾವು ಇಲ್ಲಿ ಕಿರ್ಚಾಡಿ ಮಾತಾಡಿ ಅವಕಾಶ ಅಗತ್ಯ ಇಲ್ಲ, ಆಯ್ತಲ್ಲ? ನಾವು ನಮ್ಮ ಹಕ್ಕಿಗೆ ಬಂದಿರೋದು, ನೀವು ನಮ್ಮ ಮೇಲೆ ನಿಮ್ಮ ಕೋಪ ಪ್ರದರ್ಶನ ಮಾಡೋ ಅಗತ್ಯ ಇಲ್ಲ.
ನಾನು ಹೇಳಿ, ನಾನು ಕಾನೂನು ಹೇಳ್ತಾ ಇರೋದು, ಅರ್ಥ ಆಯ್ತಾ?
ಅಲ್ಲ, ಮೆತ್ತ ಮಾತಾಡಿ. ನಾನು ಹೆಂಗ್ ನಾನು ಕಾನೂನುಬದ್ಧವಾಗಿ ಹೆಂಗ್ ಮಾತಾಡ್ತಿದ್ದೀನಿ ಮೆತ್ತಿಗೆ, ತಾವು ಹಂಗೆ ಮಾತಾಡ್ಬೇಕು.
ಆಯ್ತು, ಒಂದ್ ನಿಮಿಷ ನಾನು ಮಾತಾಡ್ತೀನಿ.
ಅದಿಲ್ಲ ಇದಿಲ್ಲ, ಜೋರ ಕಿರ್ಚೋ ಅಗತ್ಯ ಇಲ್ಲ.
ಆಯ್ತು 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 ಆಯ್ತು, ಇಲ್ಲ ಆಯ್ತು, ನೀವು ಬಂದಿರಪ್ಪ.
ನೀವು ನಮಗೆ ಪರ್ಮಿಷನ್ ಕೊಟ್ಟಿಲ್ಲ, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ, ಒಂದ್ ನಿಮಿಷ ಪ್ಲೀಸ್ ಪ್ಲೀಸ್ ಪ್ಲೀಸ್,
ಅಲ್ಲ ಸರ್,
ಇಲ್ಲ ಅಲ್ಲ, ಈಗ ಸಮಾಧಾನವಾಗಿ
ಯಾರು ಮಾತಾಡಬೇಡಿ. ತಾವು ಪರ್ಮಿಷನ್ ಕೊಟ್ಟಿಲ್ಲ ಅಂದ್ರೆ ನಾವೇನ್ ಯಾರಿಗೂ ಏನ್ ತೊಂದರೆ ಮಾಡಕ್ಕಾಗಲ್ಲ, ನಮಗ್ ನಾವೇ ತೊಂದರೆ ಮಾಡ್ಕೋತೀವಿ ಈಗ. ಅದನ್ನ ತಡೆಯಕ್ ನಿಮ್ ಕೈಲಾಗಲ್ಲ.
ನಾವು ಅಲ್ಲಲ್ಲ, ಪರ್ಮಿಷನ್ ಅಲ್ಲ ನಾನು ಹೇಳ್ತಾ ಇರೋದು, ಅಲ್ಲಿಂದ ಶಾಂತಿಯುತವಾಗಿ ಬಂದಿದ್ದೀರಾ.
ಹಾ, ಶಾಂತಿ ಅಂದ್ರೆ ಅದಲ್ಲ, ಕೇಳಿಸ್ಕೊಳ್ಳಿ ಒಂದ್ ನಿಮಿಷ, ಕೇಳಿಸ್ಕೊಳ್ಳಿ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ.
ಒಂದ್ ನಿಮಿಷ ನಾನು ಹೇಳ್ಬಿಡ್ತೀನಿ. ಅಲ್ಲ, ನೀವು ಬಂದಿರೋದು ಹೇಳ್ತೀನಿ. ನೀವು ಕಿರ್ಚಾಡೋದು ಯಾಕೆಂದ್ರೆ ನೀವ್ ಹೇಳ್ತಿ ಕೇಳಿಸ್ಕೊಂತ ಇದ್ದೀನಿ.
ನಿಮಗ್ ಗೊತ್ತಿಲ್ಲ, ನೀವು ಕಿರ್ಚ್ಬೇಡಿ.
ಇಲ್ಲ ಸರ್, ಹಂಗೇನಿಲ್ಲ ಸರ್,
ಆರಕ್ಷಕರ ಕೆಲಸ ಕಿರ್ಚೋದಲ್ಲ, ಆರಕ್ಷಕರ ಕೆಲಸ ಕಿರ್ಚೋದಲ್ಲ, ಆರಕ್ಷಕರ ಕೆಲಸ ಇಲ್ಲ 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 ಇಲ್ಲ.
ಆ ತರ ಇಲ್ಲ ಸರ್ ಅವರು, ಆ ತರ ಏನಿಲ್ಲ ಸರ್. ಭಾಸ್ಕರ್ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್, ಕಿರ್ಚಲ್ಲ, ನಿಮ್ಮ ಹತ್ರ ಮಾತಾಡ್ತೀವಿ. ಒಂದ್ ಸೆಕೆಂಡ್ ಕೇಳಿ, ಒಂದ್ ಸೆಕೆಂಡ್ ಇರಿ ಭಾಸ್ಕರ್.
ನೋಡಿ, ನೂರಾರು ಕಿಲೋಮೀಟರ್ ನಡ್ಕೊಂಡ್ ಬಂದವ್ರ ಮೇಲೆ ನೀವು ದರ್ಪ ತರ ಮಾತಾಡ್ಬಿಟ್ರೆ ನಾವು ಕೇಳಕ್ ರೆಡಿ ಇಲ್ಲ.
ಖಂಡಿತ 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 ನಾವು ಕಿರ್ಚಲ್ಲ, ಕೇಳಿ ಕೇಳಿ, ಖಂಡಿತ ನಿಮ್ಮ ಹೋರಾಟ ನಮ್ಮ ಬೆಂಬಲ ಇದೆ.
ನಾವು ಸರ್ಕಾರಕ್ಕೆ ಸವಾಲ ಕೊಟ್ಟಿರೋರು, ನಾವು ಕೇಳಕ್ ರೆಡಿ ಇಲ್ಲ. ಮತ್ತೆ ಏನ್ ದೌರ್ಜನ್ಯ ಮಾಡ್ತಾ ಇದ್ದೀರಿ?
ನಾವು ಏನ್ ಬೇಕು
ಯಾರ ಮೇಲೆ ದೌರ್ಜನ್ಯ ಮಾಡ್ತೀರಿ ನೀವು? ಯಾರ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದೀರಿ?
ಏನ್ ದೌರ್ಜನ್ಯ ಮಾಡ್ರಪ್ಪ?
ನೋಡಿ, ಒಂದ್ ನಿಮಿಷ
ಅಲ್ರಿ, ಏನ್ ದೌರ್ಜನ್ಯ ಆಗಿದೆ ಹೇಳ್ತಾ ಇದೀವಿ ಅಷ್ಟೇ.
ಇದು ಮಾತಾಡೋದು
ಯಾಕೆ ಅವ್ರು ಬಂದು ಮಾತಾಡಿದ ಹೆಂಗೆ?
ಅಲ್ಲ ಅಲ್ಲ, ನಾನು ಅದಕ್ಕೆ ಹೇಳ್ತೇನೆ.
ಏನು ಅಲ್ಲಲ್ಲ, ನಾವೇನು ನಿಧಾನಕ್ಕೆ ಮಾತಾಡೋದು.
ನಾನು ಹೇಳಿದೆ, ನಾನೇನು ಹೇಳಿದೆ
ದಯಮಾಡಿ
ದಿವೇಶ,
ಒಂದ್ ನಿಮಿಷ, ಈಗ
ಎಲ್ಲಾರು ಸುಮ್ಮಿರಪ್ಪ, ಮಾತಾಡ್ತಾರಲ್ಲಿ.
ನಾನೇನು ಹೇಳಿದೆ?
ಕೇಳಿ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ. ನಾನೇನ್ ಹೇಳಿದೆ, ನನ್ಗೆ ಹುಷಾರಿಲ್ಲ ಅಲ್ವಾ, ಆದ್ರೂ ನಾನು ಜೋರಾಗಿ ಮಾತಾಡ್ಬೇಕಾದ ಪರಿಸ್ಥಿತಿ ಬಂದಿದಲ್ಲ, ಸ್ವಲ್ಪ ಮತ್ತು ಟೆನ್ಷನ್ ಕೊಡಬೇಡಿ, ಸೈಲೆಂಟ್ ಆಗಿರಿ, ನಾನು ಮಾತಾಡ್ತೀನಿ.
ಪ್ಲೀಸ್ ಮಾತಾಡಿ, ಒಬ್ರು ಯಾರೋ ನಿಧಾನ ಮಾತಾಡಿ.
ನೋಡಿ ಸರ್, ನಾವು ನಿಮ್ ಸಬಾರ್ಡಿನೇಟ್ ಅಲ್ಲ, ನೀವು ಬಂದು ನಮ್ಮ ಮೇಲೆ ದಬ್ಬಾಳಿಕೆ ಮಾಡೋದಕ್ಕೆ. ನಿಮ್ಮ ಉಪಯೋಗಿಸಿದ ಭಾಷೆ ಇದೆಯಲ್ಲ, ನಿಮ್ಮ ಸಬಾರ್ಡಿನೇಟ್ ಒಪ್ತಾ ಇಲ್ಲ ಸರ್, ಹಂಗೆ ಮಾತಾಡಬೇಡಿ, ರೈಸ್ ಆಗ್ಬೇಡಿ ಅಂತ ನಿಮಗೆ.
ಇಲ್ಲ, ಹಂಗಿಲ್ಲ ಅದು ಭಾಸ್ಕರ್, ಆತರ ಒಪ್ತಾ ಇಲ್ಲ ಅಂತ ಅಲ್ಲ, ಅಲ್ಲ ಆತರ ಒಪ್ತಾ ಇಲ್ಲ ಅಲ್ಲ, ಪ್ಲೀಸ್ ನಾನು ಹೇಳಿ ಕೇಳಿ,
ಒಂದ್ ನಿಮಿಷ ರೀ, ನಾನು ಅವ್ರಿಗೆ ಮಾತಾಡ್ತಿದ್ದೀನಿ ರೀ, ನಾನು ಅವ್ರಿಗೆ ಮಾತಾಡ್ತಾ ಇದ್ದೀನಿ ರೀ. ನೀವ್ ಯಾಕೆ ಸೆಂಟ್ರಿಗೆ ಇಲ್ಲ?
ಎಲ್ಲ ಮಾತಾಡ್ಕೊಳ್ಳೋದು
ಮಿಸ್ಗೈಡ್ ಆಗೋದ್ ಬೇಡ,
ಅವ್ರ ಜೋರ್ ಧ್ವನಿ
ಇಲ್ಲ.
ಮಿಸ್ಗೈಡ್ ಆಗೋದ್
ಬೇಕಿಲ್ಲ ನಮ್ಗೆ,
ಒಂದ್ ನಿಮಿಷ
ಬೇಡ.
ಅವರ ಜೋರ್ ಧ್ವನಿ ನಮಗ್ ಬೇಕಿಲ್ಲ,
ನಾನ್ ನಿಮ್ಮ ಹತ್ರ ಚೆನ್ನಾಗ್ ಮಾತಾಡ್ತೀನಿ
ಸರ್,
ಅವರ ಜೋರ್ ಧ್ವನಿ ನಮಗ್ ಬೇಕಿಲ್ಲ.
ಇರಪ್ಪ, ಏ ಇರ, ಏನ್ ಮಾತಾಡ್ತಾರೆ ಮಾತಾಡ್ಲಿ, ಇರ ರಾಘವೇಂದ್ರ.
ಸಾಹೇಬ್ರಿಗೆ.
ನಾವೇನ್ ಮಾತಾಡ್ತಾ ಇದೀವಿ
ಏನ್ ನಾವೇನು ಕೇಳಂಗೇ ಇಲ್ಲ ಅವ್ರಿಗೆ, ಅರ್ಥ ಆಯ್ತಾ?
ಸರ್? ಈಗ ನಿಮ್ ಭಾಷೆ ಆಗಿದ್ರೆ ನಿಮ್ಮ ಹತ್ರ ಇಟ್ಕೊಳ್ಳಿ ಸರ್, ನಮಗ್ ಬೇಡ, ನಮಗ್ ಬೇಡ, ಅದು ನಮಗ್ ಬೇಡ.
ನಮ್ ಭಾಷೆ ಇರೋದೇ ಹಂಗೆಪ್ಪ, ಅರ್ಥ ಆಯ್ತಾ? ಭಾಷೆ ಅಂತ ಹೇಳಲ್ಲ ಒಂದು ಅಲ್ಲಲ್ಲ. ಏ ಏನು ಒಪ್ಪಿಸ್ತಾ ಮತ್ತೆ?
ಯಾಕೆ ಯಾಕೆ ರೋಪ್ ಆಗ್ತೀರಿ? ಯಾಕೆ ರೋಪ್ ಆಗ್ತೀರಿ? ಯಾಕೆ ರೋಪ್ ಆಗ್ತೀರಿ? ಪೊಲೀಸ್ ದೌರ್ಜನ್ಯಕ್ಕೆ
ಯಾಕೆ ಸುಮ್ಮನೆ ಕಿರಿಕಿರಿ ಮಾಡ್ಕೊಂತ ಇದ್ದಾರೆ?
ದಬ್ಬಾಳಿಕೆಗೆ, ಪೊಲೀಸ್ ದಬ್ಬಾಳಿಕೆಗೆ, ಪೊಲೀಸ್ ದಬ್ಬಾಳಿಕೆಗೆ, ಪೊಲೀಸ್ ದೌರ್ಜನ್ಯಕ್ಕೆ, ಪೊಲೀಸ್ ದಬ್ಬಾಳಿಕೆಗೆ, ಪೊಲೀಸ್ ದೌರ್ಜನ್ಯಕ್ಕೆ, ಪಾದಯಾತ್ರೆಗೆ ಅಡ್ಡಿಯುಂಟು ಮಾಡ್ತಿರುವ ಶಿವಕುಮಾರ್ ಅವರಿಗೆ, ಪಾದಯಾತ್ರೆಗೆ ಅಡ್ಡಿಯುಂಟು ಮಾಡ್ತಿರುವ ಶಿವಕುಮಾರ್ ಅವರಿಗೆ, ಪಾದಯಾತ್ರೆಗೆ ಅಡ್ಡಿಯುಂಟು ಮಾಡ್ತಿರುವ ಶಿವಕುಮಾರ್ ಅವರಿಗೆ, ಪೊಲೀಸ್ ದಬ್ಬಾಳಿಕೆಗೆ,
ಅಣ್ಣ ಕೇಳೋದಿತ್ತಪ್ಪ, ನಿನ್ ಗೊತ್ತಿದೆ ನನ್ನ ಭಾಷೆ, ನೀನ್ ಕೆಟ್ಟದ್ದೇ ನಾನು ಮಾತಾಡೋದು
ಹಕ್ಕನ್ನು ಹತ್ತಿಕ್ಕುತ್ತಿರುವ ಪೊಲೀಸರಿಗೆ, ಒಳ ಮೀಸಲಾತಿ ಹೋರಾಟದ ಹಕ್ಕನ್ನು ಹತ್ತಿಕ್ಕುತ್ತಿರುವ ಪೊಲೀಸರಿಗೆ, ಒಳ ಮೀಸಲಾತಿ ಹೋರಾಟದ ಹಕ್ಕನ್ನು ಹತ್ತಿಕ್ಕುತ್ತಿರುವ ಪೊಲೀಸರಿಗೆ,
ಸರ್. ಈಗ ಅಲ್ಲಿಂದ ಸೌಜನ್ಯ ಬಂದಿದೆ ಯಾಕಪ್ಪ ಇದು ಅಂತ ಅಷ್ಟೇ ಕೇಳಿದೆ.
ಅದನ್ನ ಮಾತಾಡ್ತೀನಿ.
ದಬ್ಬಾಳಿಕೆಗೆ, ಪೊಲೀಸ್ ದಬ್ಬಾಳಿಕೆಗೆ, ಪೊಲೀಸ್ ದೌರ್ಜನ್ಯಕ್ಕೆ, ಪೊಲೀಸ್ ದಬ್ಬಾಳಿಕೆಗೆ.
ಏ ಮೈಕ್ ಕೊಡು brother.
Go back, go back, Shivakumar, go back, go back, go back. ಅವ್ರನ್ನ ಕಳಿಸಿ, ನಾವು ನಿಮ್ಮ ಹತ್ರ ಮಾತಾಡ್ತೀವಿ. ಇಲ್ಲ ಇಲ್ಲ ಇಲ್ಲ, go back, go back.
ಇಲ್ಲ ಇಲ್ಲ
ಅವ್ರನ್ನ ಕಳಿಸಿ ಮಾತಾಡ್ತೀವಿ, ಅವ್ರನ್ನ ಕಳಿಸಿ ಮಾತಾಡ್ತೀವಿ.
ಇಲ್ಲ ಇಲ್ಲ ಇಲ್ಲ
ಭಾಸ್ಕರ್
Go back, go back, go back, go back, go back, go back,
Shivakumar sir, Shivakumar sir go back.
ಏ
go back, go back, go back, go back.
Sir,
ನಡೆಯಲ್ಲ, ನಡೆಯಲ್ಲ, ಶಿವಕುಮಾರ್ ದೌರ್ಜನ್ಯ ನಡೆಯಲ್ಲ, ನಡೆಯಲ್ಲ, ನಡೆಯಲ್ಲ,
ಯಪ್ಪ ಒಂದ್ ನಿಮಿಷ ಕೊಡೋಣ.
ನಡೆಯಲ್ಲ, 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 ನಡೆಯಲ್ಲ.
ಒಂದ್ ನಿಮಿಷ ಬ್ರದರ್, ಭಾಸ್ಕರ್ ಬ್ರದರ್ ಒಂದ್ ನಿಮಿಷ,
ಭಾಸ್ಕರ್ ಅವರೇ, ದಯಮಾಡಿ
ಒಂದ್ ಹಲೋ
ಯಾರು ಮಾತಾಡಬಾರ್ದು?
ಮಾತಾಡಿ ಬಿಡಿ,
ಹಲೋ ಹಲೋ
ಒಂದು ನಿಮಿಷ.
ಏನು ಬೇಡ.
ಆನ್ ಮಾಡಿ ಅಲ್ಲಿ, ಅದಾನ ಆಫ್ ಆಗಿದೆ, ಆಫ್ ಆಗಿದೆ,
ಹಲೋ, ಒಂದ್
ಅವ್ರು ಹೆಂಗಿದ್ರೆ ನಾವ್ ಹೆಂಗೆ
ಮೈಕ್ ಆನ್ ಮಾಡಿ.
ನಿಮಿಷ ಇರಿ ಬ್ರದರ್.
ನಾವ್ ಹೆಂಗಂಗ ಇದ್ದೀವಿ.
ಅಡ ಅಡ ಅಡ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ, ಏ ಒಂದ್
ಒಂದ್ ನಿಮಿಷ, ಸೈಲೆಂಟ್, ಸೈಲೆಂಟ್.
ಲೈವ್ ಇದೆ, ನಂದು ಲೈವ್ ಇದೆ ಅಣ್ಣ,
ನಿಮಿಷ ಇರಿ ಇರ್ರಿ ಒಂದ್ ನಿಮಿಷ.
ಲೈವ್ ಇದೆ ನಮ್ದು
ಗಲಾಟೆ ಮಾಡ್ಕೊಳ್ಳೋದಲ್ಲ, ಗಲಾಟೆ ಮಾಡ್ಕೊಳ್ಳೋದಲ್ಲ. ಒಂದ್ ನಿಮಿಷ ಏನ್ ಮಾಡ್ಬೇಕಂತಿದ್ರಿ ಇಲ್ಲಿ ಕೇಳ್ರಿ, ಇಲ್ಲಿ ಒಂದ್ ನಿಮಿಷ
ಅಣ್ಣ, ಆಫ್ ಆಗಿದೆ. ಇಲ್ಲ ಇಲ್ಲ, ಮೈಕ್ ಆನ್ ಮಾಡ್ರಿ.
ಒಂದು ನಿಮಿಷ,
ಮೈಕ್ ಆನ್ ಮಾಡ್ರಪ್ಪ, ಮೈಕ್ ಆನ್ ಮಾಡ್ರಿ.
ಒಂದು ನಿಮಿಷ ಇರಿ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಇರಿ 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 ಇರಿ, ನಾವು ಕೇಳಿ.
ಬೇರೆ ತರ ಟರ್ನ್ ಮಾಡೋದು ಬೇಡ. ಅದು ನಿಮಗೆ ಏನ್ ಸಹಕಾರ ಬೇಕು ನಾವು ಕೊಡ್ತಾ ಇದೀವಲ್ಲ.
ಏ ಅಲ್ಲಿ ಮೈಕ್ ಆನ್ ಮಾಡ್ರಪ್ಪ, ಮೈಕ್ ಆನ್ ಮಾಡ್ರಿ, ಮೈಕ್.
ಒಂದು ನಿಮಿಷ.
ನಿಮಿಷ ಇರ್ರಪ್ಪ.
ಅವ್ರು ಯಾರ ಅವರೇ ಕಂಡ್ರೆ ನಮ್ಗೆ ಅಪಾಯ, ನಮ್ಮವರೇ ಅಪಾಯ.
ಇಲ್ಲ ಇಲ್ಲ, ಭಾಸ್ಕರ್ ಭಾಸ್ಕರ್
ಸೈಲೆಂಟ್ ಆಗಿರಿ, ಸೈಲೆಂಟ್ ಆಗಿರಿ, ಸೈಲೆಂಟ್ ಆಗಿರಿ.
ಏ ಮೈಕ್ ಆನ್ ಮಾಡ್ರಿ ಲಾರಿಲಿ. ಮೈಕ್ ಯಾರು ಆಫ್ ಮಾಡಿದ್ದು?
ಒಂದು ನಿಮಿಷ ಸರ್, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಹೋರಾಟ ಬೆಂಗಳೂರವರೆಗೂ ಇದೆ, ಎಲ್ಲಿಗೂ ಹೋಗ್ಬೇಕು ಅದು ಖಂಡಿತ ನಾವು ಸಹಕಾರ ಕೊಡ್ತೀವಿ,
ನೀವ್ ಇಲ್ಲ ಟಿಕೆಟ್ ಯಾಕೆ ಮಾಡ್ತಾ ಇದ್ದೀರಾ? ನೀವ್ ಯಾಕೆ ಇಲ್ಲ ತಿಕ್ತಿದ್ದೀರಾ? ಒಂದ್ ನಿಮಿಷ, ಏ ಇರ್ರಿ ಇರ್ರಿ ಸರ್, ಒಂದ್ ನಿಮಿಷ.
ಈಗ
ನಿಮಗೆ ಶವಯಾತ್ರೆ ಮಾಡಬಾರ್ದು ಅಂತ ಕಾನೂನಿನ ಯಾವ ಸೆಕ್ಷನ್ ಅಲ್ಲಿ ಅದು ನಿಮ್ಗೆ ಅಡ್ಡಿ ಇದೆ ಹೇಳಿ?
ಅವಕಾಶ ಇಲ್ಲ, ನಿಮ್ಗೆ ಕೊಡ್ತೀವಿ ಆಯ್ತು, ಅದಿಲ್ಲ ಅವಕಾಶ ಇಲ್ಲ, ನೀವು ಬೇರೆ ಮಾಡಿ.
ಎಲ್ಲಿ ನಮಗ್ ಕೊಡಿ, ಕೊಡಿ.
ನಾವು ಈಗ ಸರ್ಕಾರ
ಇಲ್ಲ, ನಾವ್ ಅದಿಲ್ದೆ ಇಲ್ಲಿ ಹೋಗೋದೇ ಇಲ್ಲ, ನಾವಿಲ್ದೆ ಹೋಗೋರೇ ಅಲ್ಲ ಇಲ್ಲಿಂದ.
ಈಗ
ನೀವೇನ್ ಬೇಕಾದ್ರೂ ಮಾಡಿ.
ನೀವು ಮಾಡಿ ಹೋರಾಟ, ನೀವು
ಯಾವ ಕಾರಣಕ್ಕೂ ಸರ್, ಇಲ್ಲೇ ಒಂದ್ ನಿಮಿಷ ನನ್ನ ಮಾತು ಕೇಳಿ ಸರ್.
ಕೇಳಿ ಭಾಸ್ಕರ್, ನಮ್ದು ಒಂದ್ ಸ್ವಲ್ಪ ರಿಕ್ವೆಸ್ಟ್ ಕೇಳಿ, ನಮ್ದು ಕೇಳಿ.
ನಿಮ್ಮ ಮಾತು ಕೇಳಕ್ ಬಂದೇ ಇಲ್ಲ ನಾವು.
ನಿಮ್ದು ಹೋರಾಟ ಅಲ್ಲಿಗೆ ಏನ್ ತಲುಪಿಸ್ಬೇಕೋ ನಾವು ತಲುಪಿಸ್ತೀವಿ.
ಕಾನೂನು ಮೀರಿದಾಗ ಮಾತ್ರ ನಿಮ್ಮ ಮಾತು ನಾವು ಕೇಳ್ತೀವಿ ಸರ್.
ನಿಮ್ ಮೆಸೇಜ್ ಅನ್ನ ನಾವು ತಲುಪಿಸೋ ವ್ಯವಸ್ಥೆ ನಾವು ಮಾಡ್ತೀವಿ.
ಒಂದ್ ನಿಮಿಷ ಕೇಳಿಸ್ಕೊಳ್ಳಿ, ಪ್ಲೀಸ್ ಕೇಳಿಸ್ಕೊಳ್ಳಿ. ನಿಮ್ಮ ಬಗ್ಗೆ ವೈಯಕ್ತಿಕವಾಗಿ ನಮ್ಗೆ ದ್ವೇಷ ಇರುತ್ತಾ?
ಖಂಡಿತ ಇಲ್ಲ ಅನ್ನ.
ನಾವೇನ ನಿಮ್ಮ ಮುಖ ನೋಡಿರ್ತೀವಿ ಇಲ್ಲಿವರೆಗೂ?
ಈಗ
ಒಂದ್ ನಿಮಿಷ ಕೇಳಿಸ್ಕೊಳ್ಳಿ. ಕಾನೂನಿನ ಸಣ್ಣ ತೊಡಕು ಒಂದು ಸೂಜಿ ಮೊನೆ ಎಷ್ಟಾದ್ರೂ ಕೂಡ ನೀವ್ ಏನ್ ಬೇಕಾದ್ರೂ ಕಾನೂನು ಆಕ್ಷನ್ ತಗೊಳ್ಳಿ, ನಾವು ಕಾನೂನು ಮೀರೋರಲ್ಲ. ಕಾನೂನು ಇತಿಮಿತಿಯಲ್ಲಿ ನಮ್ಮ ನೋವನ್ನ ಸರ್ಕಾರಕ್ಕೆ ದಾಟಿಸೋ ಕೆಲಸ ನಮ್ದು. ತಾವು ದಯವಿಟ್ಟು ಅದಕ್ಕೆ ಇಲ್ಲ ಇಲ್ಲ ಬೇಡ.
ನಾವು ತಲುಪಿಸ್ತೀವಿ. ಅದು ನಿಮ್ ಮೆಸೇಜ್ ಏನಿದೆಯಲ್ಲ, ನಿಮ್ ಬಗ್ಗೆ ತೀವ್ರತೆ ಏನಿದೆಯಲ್ಲ, ನಿಮ್ಮ ಹೋರಾಟ ತೀವ್ರತೆ ನಾವು ತಲುಪಿಸೋ ಬಗ್ಗೆ ಪ್ಲೀಸ್.
ನಮ್ಮ ಹೋರಾಟ ಸೆಂಟ್ರಲ್ ಮಾತಾಡ್ಬೇಡ್ರಯ್ಯ. ನಮ್ಮ ಪ್ರಕ್ರಿಯೆ ಏನಿದೆ, ನಮ್ಮ ರೂಪ ಏನಿದೆ, ನಾವು ಅದ್ರಲ್ಲಿ ದಾಟಿಸೋದಕ್ಕೆ ನಮ್ಮ ಡಿಸಿಷನ್ ಇದೆ, ಆಯ್ತಲ್ಲ?
ಒಂದೆರಡು ನಿಮಿಷ ನೀವು ಮಾತಾಡಿ.
ಅವ್ರು ನಮ್ಮವರು ಸರ್, ಯಾರು ಗೊತ್ತಾ ನಮ್ಮವರು? ನಮ್ಮ ನೋವನ್ನು ಯಾರು ಅರ್ಥ ಮಾಡ್ಕೊಳ್ತಾರೆ ಅವ್ರು ಮಾತ್ರ ನಮ್ಮವರು.
ಎಲ್ಲರೂ ನಿಮ್ಮವರೇ.
ಇಲ್ಲ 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 ಇಲ್ಲ, ಒಂದ್
ನಾವು ನಿಮ್ಮವರೇ, ನೀವು ನಮ್ಮವರೇ.
ನೀವು ಮಾತಾಡಿ, ನೀವು ಮಾತಾಡಿದ್ಮೇಲೆ ಒಂದೆರಡು ನಿಮಿಷ ಇರು, ಅವ್ರನ್ನೇ ಬಿಡ ಬಿಡು.
ನಿಮಿಷ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ. ನಿಮ್ಗೆ ಕೆಲವು ಅರ್ಥ ಆಗಿಲ್ಲ ಅಂದ್ರೆ ನಾನು ಹೇಳ್ತೀನಿ, ಕೇಳಿಸ್ಕೊಳ್ಳಿ ಒಂದ್ ನಿಮಿಷ. ಸಮಾಜ ಕಲ್ಯಾಣ ಇಲಾಖೆ ಸಚಿವನೇ ನಮ್ಮವನು, ನಮ್ಗೆ ಅನ್ಯಾಯ ಮಾಡ್ತಾ ಇದ್ದಾನೆ. ಆಹಾರ ಸಚಿವ ಇಲಾಖೆ ಸಚಿವ ನಮ್ಮವನು, ನಮ್ಗೆ ಅನ್ಯಾಯ ಮಾಡ್ತಾ ಇದ್ದಾನೆ. ಅಬಕಾರಿ ಇಲಾಖೆ ಸಚಿವ ನಮ್ಮವನು, ನಮ್ಗೆ ಅನ್ಯಾಯ ಮಾಡ್ತಾ ಇದ್ದಾನೆ. ಸಿದ್ದರಾಮಯ್ಯ ನಾನು ದಲಿತ ಅಂತಾನೆ, ನಮ್ಗೆ ಅನ್ಯಾಯ ಮಾಡ್ತಾ ಇದ್ದಾನೆ. ನಮ್ಮವರೇ ಅನ್ಯಾಯ ಮಾಡ್ತಾ ಇರೋದು. ನಮ್ಮ ಹೋರಾಟ ಕೂಡ ನಮ್ಮವ್ರ ವಿರುದ್ಧನೇ, ಬೇರೆಯವ್ರ ವಿರುದ್ಧ ಅಲ್ಲ. ನಮ್ಮ ಹಕ್ಕಿಗಾಗಿ ನಾವು ನಮ್ಮವ್ರ ಹತ್ರ ಆಗ್ರಹಿಸ್ತಾ ಇದೀವಿ ಹೊರತು ಬೇರೆಯವ್ರ ಹತ್ರ ಅಲ್ಲ. ಬೇರೆಯವ್ರ ಮನೆ ಬಾಗಿಲಿಗೆ ಹೋಗುವಂತ ಅವಕಾಶ ಇಲ್ಲ. ನಮ್ಮವರೇ ಅನ್ಯಾಯ ಮಾಡ್ತಾ ಇದ್ದಾರೆ, ಅವ್ರ ವಿರುದ್ಧನೇ ನಮ್ಮ ಹೋರಾಟ. ದಯವಿಟ್ಟು ಅವಕಾಶ ಮಾಡ್ಕೊಳ್ಳಿ, ತಡಿಬೇಡಿ ಪ್ಲೀಸ್.
ನೀವು ಮಾತಾಡ್ಕೊಂಡ್ರೆ, ನೀವು ಮಾತಾಡಿ ಒಂದೆರಡು
ಪ್ರೊಟೆಕ್ಷನ್ ನಿಮ್ಗೆ ಏನ್ ಬೇಕೋ ಅವಕಾಶ
ಪ್ರೊಟೆಕ್ಷನ್ ಅಗತ್ಯ ಇಲ್ಲ ಸರ್, ನಾವು ಯಾರಿಗೂ ತೊಂದರೆ ಕೊಡಲ್ಲ.
ನಿಮಿಷ ಮಾತಾಡಿ. ನೀವು ಒಂದ್ ನಿಮಿಷ ನೀವು
ಮಾತಾಡ್ಲಾರ್ದ ಹೋಗ್ಲಣ.
ಮಾತಾಡಿ.
ಮಾತಾಡ್ಕೊಡ್ರಿ ನೀವು ದಯಮಾಡಿ.
ಈಗ ಒಂದ್ ನಿಮಿಷ ಇಲ್ಲಿ ಕೇಳ್ರಿ ಇಲ್ಲಿ. ಏ ಅಣ್ಣ ಎಲ್ಲ.
ತಡೆಯಲ್ಲಿ ಯಾರು ಮಾತಾಡ್ಬೇಡಿ.